ಬನ್ನಿ ವೀಕ್ಷಕರೇ, ಅದ್ಭುತ ಲೋಕಕ್ಕೆ ತಮಗೆಲ್ಲ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಇವತ್ತಿನ ಈ ಸ್ಪೆಷಲ್ ವಿಡಿಯೋದಲ್ಲಿ ಮೈ ಜುಮ್ಮೆನಿಸುವ ಒಂದು ಸತ್ಯ ಘಟನೆಯನ್ನು ತೆಗೆದುಕೊಂಡು ಬರೋಣ. ಏನಿದು ಎಪ್ಸ್ಟೈನ್ ಫೈಲ್ಸ್? ಪ್ರತಿಯೊಂದನ್ನು ಎಳೆ ಎಳೆಯಾಗಿ ಹೇಳುತ್ತಾ ಹೋಗುತ್ತೇನೆ. ಇದಕ್ಕೂ ಮುನ್ನ ಒಬ್ಬ ವ್ಯಕ್ತಿಯನ್ನು ಪರಿಚಯ ಮಾಡಿಕೊಡುತ್ತೇನೆ. ಈತನ ಹೆಸರೇ ಜೆಫ್ರಿ ಎಪ್ಸ್ಟೇನ್ ಅಂತ. ಈತ ಅಮೆರಿಕದ ಮಲ್ಟಿ ಮಿಲಿಯನಿಯರ್ ಡಾಲರ್ ಫೈನಾನ್ಸಿಯರ್. ಈತ ತನ್ನದೇ ಆದ ಖಾಸಗಿ ಜೆಟ್ ಐಷಾರಾಮಿಯ ದ್ವೀಪವನ್ನು ಕೂಡ ಹೊಂದಿದ್ದ. ಈ ಜೆಟ್ನ ಹೆಸರು ಬಂದು ಲೋಲಿಟಾ ಎಕ್ಸ್ಪ್ರೆಸ್ ಅಂತ. ಈ ಜೆಟ್ನಲ್ಲಿ ಅನೇಕ ಶಕ್ತಿಶಾಲಿಗಳು ಪ್ರಯಾಣ ಮಾಡಿದ್ದಾರೆ. ಇವನ ಕೆಲವು ಫ್ಲೈಟ್ಗಳಲ್ಲಿ ಬಾಲಕಿಯರು ಕೂಡ ಇದ್ದರು ಅನ್ನೋ ಆರೋಪ ಕೂಡ ಇದೆ. ಹಾಗಾದರೆ ಈತ ಇಷ್ಟು ದಿನ ಏನು ಮಾಡಿದ್ದಾನೆ, ಈಗ ಎಲ್ಲಿದ್ದಾನೆ? ಬನ್ನಿ ಒಂದು ಎಲ್ಲ ಸಂಪೂರ್ಣ ಮಾಹಿತಿಯನ್ನು ತೆಗೆದುಕೊಂಡು ಬರೋಣ. ಜೆಫ್ರಿ ಎಪ್ಸ್ಟೇನ್ ಅನ್ನೋ ವ್ಯಕ್ತಿ ಅನೇಕ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳ ನಂಟು ಕೂಡ ಹೊಂದಿದ್ದ. ಹಾಗೆ ಅವರುಗಳಿಗೆ ಚಿಕ್ಕ ಚಿಕ್ಕ ವಯಸ್ಸಿನ ಬಾಲಕಿಯರನ್ನು ಲೈಂಗಿಕತೆಗಳಿಗೆ ಅವರಿಗೆ ಪರಿಚಯಿಸುತ್ತಿದ್ದ ಎನ್ನುವ ಕೆಲವು ಸಾಕ್ಷ್ಯಾಧಾರಗಳು ಹಾಗೂ ಕೆಲವಷ್ಟು ವಿಡಿಯೋ ಕ್ಲಿಪ್ಗಳು ಕೂಡ ದೊರಕಿವೆ. ಈತ ಅಪ್ರಾಪ್ತ ಬಾಲಕಿಯರ ಮೇಲೆ ಲೈಂಗಿಕ ದೌರ್ಜನ್ಯ, ಸೆಕ್ಸ್ ಟ್ರಾಫಿಕಿಂಗ್ ಹೀಗೆ ಸೆಲೆಬ್ರಿಟಿಗಳಿಗೆ ಹುಡುಗಿಯರನ್ನು ಒದಗಿಸುತ್ತಿದ್ದ ಅನ್ನೋ ಆರೋಪ ಕೂಡ ಇದೆ. ಎಪ್ಸ್ಟೀನ್ ಫೈಲ್ಸ್ ಅಂದರೆ ಕೋರ್ಟ್ ದಾಖಲೆಗಳು, ಸಾಕ್ಷ್ಯ ಹೇಳಿಕೆಗಳು, ಫ್ಲೈಟ್ ಲಾಗ್ಸ್, ಇಮೇಲ್ಸ್ ಮತ್ತು ಕಾಂಟ್ಯಾಕ್ಟ್ ಲಿಸ್ಟ್, ಹಾಗೆ ಈತನ ದೌರ್ಜನ್ಯಕ್ಕೆ ಬಲಿಯಾದ ಹೇಳಿಕೆಗಳು ಕೂಡ ಇದರಲ್ಲಿ ಇವೆ. ಆದರೆ ಇವನ ಕಾಂಟ್ಯಾಕ್ಟ್ಸ್ನಲ್ಲಿ ಇರೋರೆಲ್ಲ ತಪ್ಪಿತಸ್ಥರು ಎನ್ನುವ ಆರೋಪ ಮಾತ್ರ ಸುಳ್ಳು. ಹಾಗಾದರೆ ಈ ಜೆಫ್ರಿ ಎಪ್ಸ್ಟೇನ್ ಈಗ ಎಲ್ಲಿದ್ದಾನೆ? ಜೆಫ್ರಿ ಎಪ್ಸ್ಟೇನ್ ಈಗ ಬದುಕಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಂಶಯಾಸ್ಪದವಾಗಿ ಸಾವನ್ನಪ್ಪಿದ್ದಾನೆ. ಆದರೆ ಈತ ಸುಸೈಡ್ ಮಾಡಿಕೊಂಡಿದ್ದಾನೆ. ಹಾಗಾದರೆ ಈತ ಸುಸೈಡ್ ಮಾಡಿಕೊಳ್ಳುವಾಗ ಸಿ ಸಿ ಟಿ ವಿಗಳು ಕೆಲಸ ಮಾಡಲಿಲ್ಲವೇ ಅಥವಾ ಸೆಕ್ಯೂರಿಟಿಗಳು ನಿದ್ರೆಯಲ್ಲಿದ್ದರಾ? ಕಾರಣ ಇಷ್ಟೇ, ಆ ಎಪ್ಸ್ಟೀನ್ ಫೈಲ್ಸ್ನಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳ ಹೆಸರುಗಳು ಕೂಡ ಅಪಾಯದಲ್ಲಿದ್ದವು. ಅಲ್ಲಿನ ಜನ ಕೇಳುವ ಪ್ರಶ್ನೆ ಒಂದೇ, ಜೆಫ್ರಿ ಎಪ್ಸ್ಟೇನ್ ಆತ್ಮಹತ್ಯೆ ಮಾಡಿಕೊಂಡ ಅಥವಾ ಅವನ ಸಾವನ್ನು ಮೌನಗೊಳಿಸಲಾಯಿತಾ ಎನ್ನುವುದೇ ಆ ಜನರ ಪ್ರಶ್ನೆ. ಈ ಫೈಲ್ಸ್ ಯಾಕೆ ಇಷ್ಟೊಂದು ಚರ್ಚೆಗೆ ಮುಖ ಮಾಡಿದೆ? ಯಾಕೆಂದರೆ ಜಗತ್ತಿನ ಎಲೈಟ್ ಕ್ಲಾಸನ್ ಡಾರ್ಕ್ ಮುಖವಾಗಿದೆಯೋ ಅಥವಾ ಕಾನೂನಿಗಿಂತಲೂ ಶಕ್ತಿ ದೊಡ್ಡದಾಗಿದೆಯೋ? ಹಾಗಾದರೆ ಬಲಿಯಾದವರಿಗೆ ಇನ್ನೂ ನ್ಯಾಯ ಸಿಕ್ಕಿದೆಯಾ? ಓಕೆ ಸ್ನೇಹಿತರೆ, ಸತ್ಯ ಯಾವಾಗಲೂ ಬೆಳಕಿಗೆ ಬಂದೇ ಬರುತ್ತದೆ. ಯಾವಾಗ ನಾವೆಲ್ಲ ಅನ್ಯಾಯದ ವಿರುದ್ಧ ತಲೆ ಎತ್ತಿ ನಿಲ್ಲುತ್ತೇವೋ ಆವಾಗ ನಮಗೆಲ್ಲ ನ್ಯಾಯ ಸಿಕ್ಕೇ ಸಿಗುತ್ತದೆ. ಹೀಗೆ ಮತ್ತಷ್ಟು ಅದ್ಭುತ ಹಾಗೂ ಅಚ್ಚರಿಯ ವಿಡಿಯೋಗಳಿಗಾಗಿ ನಮ್ಮ ಅದ್ಭುತ ಲೋಕ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.